ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಇವತ್ತು ಈ ರೀತಿಯಾಗಿ ಮೊಳಕೆ ಬಂದಂತಹ ಶುಂಠಿ ಗಿಡವನ್ನು ನಾನು ನೆಡ್ತಾ ಇದ್ದೇನೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಶುಂಠಿ ನಾವು ಬೇಸಿಗೆಗಾಲದಲ್ಲಿ ನೆಟ್ಟರೆ ಚೆನ್ನಾಗಿ ಬೆಳೆಯುವುದಿಲ್ಲ. ಮಳೆ ಪ್ರಾರಂಭ ಆದ ನಂತರವೇ ಈ ಗಡ್ಡೆಗಳನ್ನು ನೆಟ್ಕೊಳ್ಬೇಕು. ಇದು ಅಂಗಡಿಯಿಂದ ತಂದಂತಹ ಶುಂಠಿಯ ಗಡ್ಡೆಗಳು. ಅದರಲ್ಲಿ ಈ ರೀತಿಯಾಗಿ ಒಳಗಡೆ ಇಟ್ಟರೂ ಕೂಡ, ಮನೆಯ ಒಳಗೆ ಇದ್ದರೂ ಕೂಡ ಈ ರೀತಿಯಾಗಿ ಚಿಗುರು ಬರ್ತದೆ. ಮತ್ತು ಮೊಳಕೆ ಬಂದ ನಂತರ ನಾವು ನೆಟ್ಕೊಂಡ್ರೆ ಸುಲಭವಾಗಿ ಇದನ್ನು ಬೆಳೆಸ್ಬೋದು. ಹಾಗೆ ಇದು ಕೊಳೆಯುವುದನ್ನು ಕೂಡ ತಪ್ಪಿಸ್ಬೋದು. ನಾನಿಲ್ಲಿ ನ ಮಣ್ಣು ತಗೊಂಡಿದ್ದೇನೆ ಒಂದು ಸಣ್ಣ ಪಾಟ್ನಲ್ಲಿ. ನೀವು ನೆಲದಲ್ಲಿ ಕೂಡ ನೆಟ್ಕೊಳ್ಬೋದು. ಈ ಮಣ್ಣನ್ನು ಸ್ವಲ್ಪ ಹೀಗೆ ಲೂಸಾಗಿ ಮಾಡಿಕೊಳ್ಬೇಕು, ಆಗ ಗಿಡ ಚೆನ್ನಾಗಿ ಬರ್ತದೆ. ಮಣ್ಣು ಅಂಟಂಟಾಗಿ ಇರಬಾರ್ದು. ನಂತರ ಈ ಮೊಳಕೆಗಳನ್ನು ಮೇಲ್ಗ ಭಾಗಕ್ಕೆ ಬರುವ ಹಾಗೆ ಈ ರೀತಿಯಾಗಿ ಇಟ್ಟುಕೊಂಡು ಸ್ವಲ್ಪವೇ ಸ್ವಲ್ಪ ಮಣ್ಣಿನಿಂದ ಮುಚ್ಚಿಕೊಳ್ಬೇಕು. ಪೂರ್ತಿಯಾಗಿ ಮೊಳಕೆಯನ್ನು ಮುಚ್ಚಿಕೊಂಡ್ರೆ ಅದು ಕೊಳೆತು ಹೋಗ್ಬೋದು. ಆದ ಕಾರಣ ಹೀಗೆ ಮೊಳಕೆ ಮೇಲೆ ಇರುವ ಹಾಗೆ ಇದನ್ನು ಇಟ್ಟುಕೊಂಡು ಮಣ್ಣಿನಿಂದ ಮುಚ್ಚಿಕೊಂಡು ಪೂರ್ತಿ ಒಣಗಲು ಬಿಡದ ಹಾಗೆ ಅಪರೂಪಕ್ಕೆ ನೀರು ಹಾಕಿದರೆ ಸಾಕು. ನಾನು ನೇರವಾಗಿ ಮಳೆಯಲ್ಲಿ ಇಡ್ತಾ ಇಲ್ಲ, ಕೆಲವೊಮ್ಮೆ ಅದು ಕೊಳೆತು ಹೋಗ್ತದೆ. ಆದ ಕಾರಣ ಸ್ವಲ್ಪ ಮನೆಯ ಸೈಡ್ನಲ್ಲಿ ಅಥವಾ ಮಳೆ ಸ್ವಲ್ಪ ಕಡಿಮೆ ಬೀಳುವಂತಹ ಜಾಗದಲ್ಲಿ ಇದನ್ನು ಇಟ್ಕೊಂಡ್ರೆ ಚೆನ್ನಾಗಿ ಗಿಡ ಬೆಳೀತದೆ.